ಬೈರೇಗೌಡರಿಗೆ ಬೊಮ್ಮಲ್ಗೆ ಬಂದು ಇಲ್ಲಿ ಆಲ್ ಇಂಡಿಯಾ ಗೆದ್ದು ಏನು ಜೀವನ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಸುಮಾರು ಒಂದು ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ದಾನ ಮಾಡ್ತಕ್ಕಂಥ ಇಡೀ ತಾಲೂಕಲ್ಲಿ ಯಾರಾದ್ರೂ ಅವ್ರೆ ಅಂದ್ರೆ ಅದು ಮೊದಲನೇ ಸ್ಥಾನ ಬೈರೇಗೌಡರಿಗೆ. ಕೈಲಾಗದರ ಕೊನೆ ಅಸ್ತ್ರ ಅಪಪ್ರಚಾರ. ಅಧಿಕಾರ ಅನುಭವಿಸೋಕೆ ಎಷ್ಟಿರ್ಬೇಕು ವಯಸ್ಸು? ಇಲ್ಲ ಐವತ್ತರಿಂದ ಅರವತ್ತು ಅರವತ್ತೈದು ವರ್ಷ ಇರಬೇಕು. ಏನಾದ್ರು ಸೋಗೆ ಮಾಡ್ತೀನಿ ಅನ್ನಕ್ಕೆ ಬೈರೇಗೌಡರಿಗೆ ಎಪ್ಪತ್ಮೂರು ವರ್ಷ. ನೋಡಿ, ನೇರವಾಗಿ ಒಂದು ಮಾತಾಡ್ಲಿಕ್ಕೆ ಬಯಸ್ತೀನಿ. ಬೈರೇಗೌಡರಿಗೆ ಹಾಲಲ್ಲಿ ನೀರು ಬೆರೆಸಿ ಜೀವನ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಬೈರೇಗೌಡರು ಸುಮಾರು ವರ್ಷಗಳಿಂದ ಕೂಡ ಶ್ರೀಮಂತರು, ಅವ್ರ ತಂದೆನೂ ಕೂಡ ಶ್ರೀಮಂತರು, ಅವ್ರ ತಾತನೂ ಕೂಡ ಶ್ರೀಮಂತರು, ಬೈರೇಗೌಡರು ಕೂಡ ತುಂಬಾ ಶ್ರೀಮಂತರು. ಅವ್ರಿಗೆ ಸುಮಾರು ಒಂದು ವರ್ಷಕ್ಕೆ ಒಂದು ತಿಂಗಳಿಗೆ ಬೆಲೆ ಕಟ್ತಾ ಇಲ್ಲಷ್ಟು ಆಸ್ತಿ ಬಾಡಿಗೆ ಎಲ್ಲ ಬರ್ತದೆ. ನಾವು ಅವರೆಲ್ಲ ಇಡೀ ತಾಲೂಕಲ್ಲಿ ಇರ್ತಕ್ಕಂಥವ್ರು ಅವರು ಈ ವಯಸ್ಸಲ್ಲೂ ಕೂಡ ಚಡ್ಡಿ ಹಾಕ್ತಾರೆ. ಬೈರೇಗೌಡರು ಚಡ್ಡಿ ಹಾಕೊಂಡು ಹಾಲು ಕರೀತಾರೆ, ಹಾಲು ಕರೆದು ಕಸ ಹಾಕ್ತಾರೆ. ನಮ್ಮಲ್ಲಿ ಸುಮಾರು ದಿನ ಒಡನಾಡಿ ಇದ್ರು. ನಾವೆಲ್ಲರೂ ಕೂಡ ಬಲಂತ ಮಾಡೋರ್ನ, ಇಲ್ಲ ನಿಮ್ಮ ಅವಶ್ಯಕತೆ ಹೈನುಗಾರಿಕೆಗೆ ತುಂಬ ಐತೆ, ನೀವೇ ಇದಕ್ಕೆ ಸರಿಯಾದ ಸೂಕ್ತ ವ್ಯಕ್ತಿ ಅಂತೇಳಿ ನಾವು ಚಾಯ್ಸ್ ಮಾಡಿರ್ತಕ್ಕಂಥದ್ದು. ಬೈರೇಗೌಡರಿಗೆ ಬೊಮ್ಮಲ್ಗೆ ಬಂದು ಇಲ್ಲಿ ಆಲ್ ಇಂಡಿಯಾ ಗೆದ್ದು ಏನು ಜೀವನ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಅಲ್ಲಿ ಅವ್ರಿಗೆಲ್ಲ ಸುಮಾರು ಎಪ್ಪತ್ಮೂರು ಎಪ್ಪತ್ನಾಲ್ಕು ವರ್ಷ. ಇವತ್ತು ಲೈವಲ್ಲೇ ಹೋಗೋಣ, ಬೈರೇಗೌಡರು ಯಾವ ರೀತಿ ಆ ಕೊಟ್ಟಿಗೆ ಮನೇಲಿ ಕೂತ್ಕೊಂಡು ಹಾಲು ಕರೀತಾರೆ, ಅವರು ಬೆಲ್ಲನ ಯಾ ಇದು ಆಲೆ ಮನೆ ಯಾವ ರೀತಿ ಆಡ್ತಾರೆ ಅಂತಕ್ಕಂಥದ್ದು ನಾವು ಕಣ್ಣಲ್ಲಿ ನೋಡೋಣ. ಇವು ಯಾವ ಕೆಲವು ಜನ ಅವ್ರು ಯಾರೋ ಅವ್ರು ಇರ್ತಾವೆಲ್ಲ ಸುಮ್ಮನೆ ಹೇಳ್ಕೆ ಮಾತು ಕೇಳ್ಕೊಂಡು ಸೃಷ್ಟಿ ಮಾಡೋರು ಬಿಂಬ್ಸೋಕೆ ಹೋದ್ರು ಕೂಡ ಇದೇ ಭಾನುವಾರ ನಾಲ್ಕು ಗಂಟೆಗೆ ಏನು ಉತ್ತರ ಕೊಡ್ಬೇಕು ಕೊಡ್ತೀವಿ. ಈ ತಾಲೂಕಿನ ಜನ, ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಎಕ್ಸ್ಪೆಷಲಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬೈರೇಗೌಡರು ಇಷ್ಟಪಡ್ತಾರೆ. ಇವ್ರು ಹೇಳ್ತಾರಲ್ಲ, ಅದೇನು ಹಾಲ್ಗೆ ಹಸಿನ ಹಾಲು ಎಮ್ಮೆ ಹಾಲು ಬೆರೆಸ್ಬಿಟ್ಟು ಅಲ್ಲ ರೇ, ಒಂದು ಸುಮಾರು ಒಂದು ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿ ದಾನ ಮಾಡ್ತಕ್ಕಂಥ ಇಡೀ ತಾಲೂಕಲ್ಲಿ ಯಾರಾದ್ರೂ ಅವ್ರೆ ಅಂದ್ರೆ ಅದು ಮೊದಲನೇ ಸ್ಥಾನ ಬೈರೇಗೌಡರಿಗೆ. ಅವ್ರ ಮನೆ ತಕ್ಕೆ ದೇವಸ್ಥಾನಕ್ಕೆ ಅಂತ ಹೋದ್ರೆ ಯಾರು ಬರೀ ಕಳ್ಸಲ್ಲ, ಎಲ್ಲರೂ ಕೂಡ ಸಹಾಯ ಮಾಡ್ತಾರೆ. ಇವರು ಯಾರೋ ಪಾಪ ಏನ್ ಹೇಳ್ತಾರ, ಕೈಲಾಗದರ ಕೊನೆ ಅಸ್ತ್ರ ಅಪಪ್ರಚಾರ, ಕೈಲಾಗದರ ಕೊನೆ ಅಸ್ತ್ರ ಅಪಪ್ರಚಾರ. ಇವ್ರ ಕೈಲಿ ಜನಗಳನ್ನ ವಿಶ್ವಾಸ ಗಳಿಸಕ್ಕಾಗ್ಲಿಲ್ಲ. ಏನಾಗ ಹಾಗಾದ್ರೆ ಯಾವ ಅಧಿಕಾರದಲ್ಲಿ ಅವರೇ ಬೈರೇಗೌಡರು ಅಪಾದನೆ ಮಾಡ್ಲಿಕ್ಕೆ? ನೀವು ಬೈರೇಗೌಡರನ್ನ ಹೋದ್ ಸತಿ ಬೊಮ್ಮಲ್ ನಿರ್ದೇಶಕರಾಗಿದ್ರ, ಯಾರು ಕೂಡ ಎಮ್ ಎಲ್ ಎ ಆಗಿದ್ರ, ಅವ್ರು ಏನ್ ಏನಾಗಿದ್ರು? ಯಾಕೆ ಬೈರೇಗೌಡರನ್ನ ನಿಂದಿಸ್ತೀರಿ ನೀವು? ಯಾವ ಅಧಿಕಾರದಲ್ಲಿದ್ರು ಅವರು? ಯಾವ್ದು ಸರ್ಕಾರ ದುಡ್ಡನ್ನು ತಿಂದವ್ರೆ? ಯಾವುದು ಸಿಗ್ತಲೇ ಇರೋದಕ್ಕೆ ಹಾಲಲ್ಲಿ ನೀರು ಬೆರೆಸ್ಬಿಟ್ರಂತೆ. ಯಾವ ನೋಡ್ರಿ, ಈ ತರ ಇಂಥದ್ದನ್ನ ಕೆಲವು ಮೀಡಿಯಾಗಳನ್ನ ಎತ್ಕಟ್ಟಿ ಮೀಡಿಯಾಗಳನ್ನ ಎತ್ಕಟ್ಟಿ ನಿಮ್ಮ ಬೆಳೆ ಬೇಸ್ಕೊಳಕ್ ನೋಡಿದ್ರೆ ನೀವು ಏನು ಅಂತಕ್ಕಂಥ ಇದ್ರಾಗೆ ತೋರಿಸ್ದಂಗೆ ಆಗ್ತದೆ. ಇದಕ್ಕೆಲ್ಲ ನಾವು ಎದ್ರಕ್ಕಂಥವ್ರೆಲ್ಲ. ಬೈರೇಗೌಡರು ಆಲ್ರೆಡಿ ಗೆದ್ದವ್ರೆ. ಭಾನುವಾರ ರಿಸಲ್ಟ್ ಒಂದು ಅಲೌನ್ಸ್ ಆಗಬೇಕು. ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಜನತೆನೂ ಕೂಡ ಅವ್ರು ಕೈ ಹಿಡಿದವ್ರೆ. ನಾನು ಕೊನೆಯದಾಗಿ ಹೇಳೋದಾಗಿ ಇಷ್ಟೇ, ಹಣ ಮಾಡೋಕ್ಕಾಗ್ಲಿ ಅಧಿಕಾರ ಅನುಭವಿಸೋಕ್ಕಾಗ್ಲಿ ವಯಸ್ಸಿಲ್ಲ, ಹಣ ಮಾಡಬೇಕು ಅನ್ನೋ ಚಟ ಇಲ್ಲ, ಎಲ್ಲ ಆಗಿ ಜನಗಳ ಸೇವೆ ಮಾಡಬೇಕು ಅಂತ ಬಂದಿರತಕ್ಕಂಥವ್ರು ಬೈರೇಗೌಡರು. ಇದರಲ್ಲಿ ಯಾವುದೇ ಕೂಡ ಸಂಶಯ ಬೇಡ. ಈಗ ಅಧಿಕಾರ ಅನುಭವಿಸೋಕೆ ಎಷ್ಟಿರ್ಬೇಕು ವಯಸ್ಸು? ಇಲ್ಲ ಐವತ್ತರಿಂದ ಅರವತ್ತು ಅರವತ್ತೈದು ವರ್ಷ ಇರಬೇಕು. ಏನಾದ್ರು ಸೋಗೆ ಮಾಡ್ತೀನಿ ಅನ್ನಕ್ಕೆ ಬೈರೇಗೌಡರಿಗೆ ಎಪ್ಪತ್ಮೂರು ವರ್ಷ. ಹಣ ಮಾಡೋಂಥ ಅವಶ್ಯಕತೆ ಅವ್ರು ಖಂಡಿತವಾಗ್ಲೂ ಕೂಡ. ಅಂಥರಲ್ಲಿ ಯಾವ್ದೋ ನಿನ್ನೆ ಮೊನ್ನೆ ನಾನು ಕೆಲವು ಮೀಡಿಯಾಗಳಲ್ಲಿ ನೋಡ್ತಾ ಇದ್ದೀನಿ, ಹಾಲ ನೀರು ಹಾಕ್ಬಿಟ್ರು ಬ್ರೇಕಿಂಗ್ ನ್ಯೂಸ್ ಅಂತೇಳಿ. ಈ ಇಂಥ ಕಳಪೆ ನ್ಯೂಸ್ಗಳಿಗೆಲ್ಲ, ಕಳಪೆ ಪ್ರಚಾರಕ್ಕೆಲ್ಲ ಯಾವುದೇ ಕಾರಣಕ್ಕೂ ನಾವು ಎದುರಲ್ಲ. ಇಂಥವ್ ನೀವು ನೂರು ಮಾಡಿ ತಾಲೂಕಿನ ಜನ ಬೈರೇಗೌಡರು ಕೈ ಹಿಡಿತಾರೆ, ಬೈರೇಗೌಡರು ಗೆದ್ದೇ ಗೆಯ್ತಾರೆ.